ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ರಾಗಿ, ಈ ರಾಗಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ರಾಗಿ ಅಂತಕ್ಕಂಥದ್ದು ಅತಿ ಉತ್ಕೃಷ್ಟವಾದ ಆಹಾರ ಅಂತ ಹೇಳ್ಬೋದು, ಅತ್ಯುತ್ತಮವಾದ ಆಹಾರ ಅಂತ ಹೇಳ್ಬೋದು. ಹಾಗಿದ್ರೆ ಈ ರಾಗಿಯಲ್ಲಿ ಏನಿದೆ? ಕ್ಯಾಲ್ಸಿಯಂ ಅಂಶ ಇದೆ, ಐರನ್ ಅಂಶ ಇದೆ, ಪ್ರೋಟೀನ್ ಅಂಶ ಇದೆ, ಥೈಮಿನ್ ಇದೆ, ರೈಬೋಫ್ಲೋವಿನ್ ಇದೆ, ವಿಟಮಿನ್ ಎ ಇದೆ, ಕಾರ್ಬೋಹೈಡ್ರೇಟ್ನ ಅಂಶ, ಫೈಬರ್ ಅಂಶ. ಹೆಚ್ಚಾಗಿ ಅತಿ ಹೆಚ್ಚು ಧಾನ್ಯಗಳಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಹೊಂದಿರತಕ್ಕಂಥ ಧಾನ್ಯ ಇದು ಅಂತ ನಾವು ಹೇಳ್ಬೋದು. ಈ ಒಂದು ರಾಗಿಯನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಬರ್ತದೆ. ಹಾಗೆಯೇ ಈ ರಾಗಿಯ ಹಾಲನ್ನು ಸೇವನೆ ಮಾಡೋದ್ರಿಂದ ಶರೀರದಲ್ಲಿ ಹಲವಾರು ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ರಾಗಿಯನ್ನು ಹೇಗೆಲ್ಲ ಬಳಸ್ಬೋದು ಹಾಗೂ ರಾಗಿಯ ಹಾಲಿನಿಂದ, ರಾಗಿಯ ಪದಾರ್ಥಗಳಿಂದ ನಮ್ಮ ಆರೋಗ್ಯವನ್ನು ಹೇಗೆ ಗಟ್ಟಿಯಾಗಿ ಇಟ್ಕೊಳ್ಬೋದು ಅಂತಕ್ಕಂಥದ್ದನ್ನು ಈಗ ಒಂದೊಂದಾಗಿ ನಾವು ವೈಜ್ಞಾನಿಕವಾಗಿ ನೋಡ್ತಾ ಹೋಗೋಣ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ರಾಗಿಯನ್ನು ಕುರಿತಾಗಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ಸುಖ ಧಾನ್ಯ ಅಂತ ಹೇಳ್ತಾರೆ. ಇದು ಸುಲಭವಾಗಿ ಜೀರ್ಣವಾಗ್ತಕ್ಕಂಥದ್ದು ಮತ್ತು ಶರೀರಕ್ಕೆ ಪೋಷಣೆಯನ್ನು ಒದಗಿಸ್ತಕ್ಕಂಥ ದಿವ್ಯ ಆಹಾರ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಅಷ್ಟಾಂಗ ಹೃದಯ ಗ್ರಂಥದಲ್ಲಿ ಇದರ ಬಗ್ಗೆ ವಿಶೇಷ ಉಲ್ಲೇಖವನ್ನು ನಾವು ಕಾಣ್ಬೋದು. ಅನ್ನಪಾನ ವಿಧಿಯ ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಆಹಾರದ ವಿಜ್ಞಾನವನ್ನು ನಾವು ನೋಡ್ಬೋದು. ಅಲ್ಲಿ ರಾಗಿಯ ಕುರಿತಾಗಿ ಮಹರ್ಷಿ ವಾಗ್ಭಟರು ಅದ್ಭುತವಾಗಿರ್ತಕ್ಕಂಥ ಇದೊಂದು ಸುಖಧಾನ್ಯ ಅಂತ ಹೇಳ್ತಾರೆ. ಹಾಗೆ ಈ ರಾಗಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಸಪ್ತಧಾತುಗಳ ಪುಷ್ಟಿಯಾಗುತ್ತೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಕಾಣ್ಬೋದು.
ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತಕ್ಕಂಥ ಏನು ಸಪ್ತಧಾತುಗಳಿದಾವಲ್ಲ, ಈ ಸಪ್ತಧಾತುಗಳಿಗೆ ಪೋಷಣೆ ಸಿಗ್ತದೆ ಅಂತ ಆಯುರ್ವೇದದಲ್ಲಿ ಇದರ ಉಲ್ಲೇಖವನ್ನು ಮಾಡಿದ್ದಾರೆ. ಅಂದರೆ ಸಪ್ತಧಾತುಗಳನ್ನು ಪೋಷಿಸುವ ಒಂದು ಅದ್ಭುತವಾಗಿರ್ತಕ್ಕಂಥ ಧಾನ್ಯ ಇದಾಗಿರೋದ್ರಿಂದ ಇದರ ಸೇವನೆಯಿಂದ ಶರೀರದಲ್ಲಿ ಧಾತು ಕ್ಷಯದ ಸಮಸ್ಯೆ, ಧಾತುವಿನ ನಿಶಕ್ತಿಯ ಸಮಸ್ಯೆ, ಧಾತುವಿನಲ್ಲಿ ಅಸಮತೋಲನಗಳ ಸಮಸ್ಯೆಗಳು ಎದುರಾಗುವುದಿಲ್ಲ. ಹೀಗೆ ಈ ಶರೀರದಲ್ಲಿ ಸಂಪೂರ್ಣವಾಗಿ ಧಾತುವಿನ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುವ ಅದ್ಭುತ ಆಹಾರ ಅಂತ ಹೇಳ್ಬೋದು. ಇನ್ನು ಇದಾದ ಮೇಲೆ ಈ ಒಂದು ರಾಗಿಯನ್ನು ಸೇವನೆ ಮಾಡೋದ್ರಿಂದ ಧಾತುಗಳಲ್ಲಿ ಮುಖ್ಯವಾಗಿ ರಸಧಾತುವಿನ ಒಂದು ಪೋಷಣೆ ಆಗುತ್ತೆ. ರಕ್ತಧಾತು ಬಹಳ ಮುಖ್ಯವಾಗಿ ಇದರಲ್ಲಿ ಐರನ್ ಅಂಶ ಇರೋದ್ರಿಂದ ಇದು ನಮ್ಮಲ್ಲಿ ರಕ್ತಹೀನತೆಯ ಸಮಸ್ಯೆಯನ್ನು ತಡೆಗಟ್ಟುತ್ತದೆ. ಅಕಸ್ಮಾತಾಗಿ ಈಗ ಆಲ್ರೆಡಿ ರಕ್ತಹೀನತೆಯ ಸಮಸ್ಯೆ ಬಂದಿದೆ ಅಂತಕ್ಕಂಥವ್ರು ರಾಗಿ ಹಾಲನ್ನು ಕುಡಿದ್ರೆ ರಕ್ತಹೀನತೆಯ ಸಮಸ್ಯೆನ ಗುಣಪಡಿಸ್ಕೊಳ್ಬೋದು. ಆ ರಾಗಿ ಹಾಲು ಮಾಡೋದು ಹೇಗೆ ಅಂತ ಕೊನೆಗೆ ಹೇಳ್ತೇನೆ. ಹಾಗೆಯೇ ಈ ಒಂದು ರಾಗಿ ಹಾಲನ್ನು ನೀವು ಸೇವನೆ ಮಾಡೋದ್ರಿಂದ ಕ್ಯಾಲ್ಸಿಯಮ್ಮಿನ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಕ್ಯಾಲ್ಸಿಯಂ ಕೊರತೆಯಿಂದ ತುಂಬ ಕಷ್ಟಪಡ್ತಾ ಇರ್ತಕ್ಕಂಥವ್ರು ಮಾತ್ರೆ ತೆಗೆದುಕೊಂಡರೂ ಕೂಡ ಕ್ಯಾಲ್ಸಿಯಂ ಕೊರತೆ ಸಂಪೂರ್ಣವಾಗಿ ಗುಣ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಇದನ್ನು ಸೇವಿಸಿ ನೋಡಿ, ನಿಮಗೆ ಆದಷ್ಟು ಬೇಗ ಕ್ಯಾಲ್ಸಿಯಮಿನ ಕೊರತೆಯ ಸಮಸ್ಯೆ ನಿವಾರಣೆ ಆಗ್ತದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಅಂಶವನ್ನು ನಾವು ಕಾಣಬಹುದು. ಅದ್ಭುತವಾಗಿರ್ತಕ್ಕಂಥ ಕ್ಯಾಲ್ಸಿಯಮಿನ ಸ್ರೋತಸ್ಸಿದು. ಹಾಗಾಗಿ ಇದು ರಕ್ತವನ್ನು ವೃದ್ಧಿ ಮಾಡುತ್ತೆ, ಪೋಷಣೆ ಮಾಡುತ್ತೆ, ಅಸ್ಥಿಧಾತುವನ್ನು ಪೋಷಣೆ ಮಾಡುತ್ತೆ. ಹಾಗೂ ಮಾಂಸಖಂಡಗಳ ನಿಶಕ್ತಿ, ತೊಂದರೆ ಹಾಗೂ ಸುಸ್ತು, ನಿಶಕ್ತಿ ಇಂಥವೆಲ್ಲ ಸಮಸ್ಯೆಗಳಿರ್ತಾವಲ್ಲ ಶರೀರದಲ್ಲಿ, ಸ್ಮೂತ್ ಮಸಲ್ಸ್ಗಳಂತ ಮತ್ತು ವ್ಯಾಲೆಂಟ್ರಿ ಮಸಲ್ಗಳಂತ ಎರಡು ರೀತಿಯಲ್ಲಿ ವಿಭಾಗಗಳಿದ್ದಾವೆ. ಆ ಸ್ಮೂತ್ ಮಸಲಲ್ಲೇ ಮತ್ತೆ ಕಾರ್ಡಿಯಾಕ್ ಮಸಲ್ಲು, ಆಮೇಲೆ ಲಿವರ್ ಮಸಲು, ಹೀಗೆಲ್ಲ ಮತ್ತೆ ವಿಭಾಗಗಳನ್ನು ಮಾಡ್ತಾರೆ. ಆದರೆ ಬಹಳ ಮುಖ್ಯವಾಗಿ ಈ ಒಂದು ಮಾಂಸಖಂಡಗಳನ್ನ ಎರಡು ಭಾಗವಾಗಿ ವಿಂಗಡಿಸಿದರೆ ಒಂದು ಸ್ಮೂತ್ ಮಸಲ್ ಮತ್ತು ಇನ್ನೊಂದು ಸ್ಕೆಲಿಟಲ್ ಮಸಲ್ಸ್. ಸ್ಕೆಲಿಟಲ್ ಮಸಲ್ಸ್ ಅಂದರೆ ಅವು ನಮ್ಮ ಶರೀರದ ತುಂಬೆಲ್ಲ ಒಂದು ಆರುನೂರ ನಲವತ್ತು ಮಾಂಸಗಳಿದ್ದಾವೆ. ಮಾಂಸಖಂಡಗಳ ಒಂದು ಜೋಡಣೆ ಈ ಶರೀರ. Six hundred and forty skeletal muscles ಇರ್ತವೆ ಹ್ಯೂಮನ್ ಬಾಡಿಯಲ್ಲಿ ಅಂತ ಎನಾಟಮಿಯಲ್ಲಿ ನಾವು ಓದ್ತೇವೆ ಶರೀರ ರಚನಾಶಾಸ್ತ್ರದಲ್ಲಿ. ಹಾಗೆ ಆ ಆರುನೂರ ನಲವತ್ತು ಮಾಂಸಖಂಡಗಳನ್ನು ಹಾಗೂ ಸ್ಮೂತ್ ಮಸಲ್ಸ್ಗಳನ್ನು ಸಂಪೂರ್ಣವಾಗಿ ಕ್ರಿಯಾಶೀಲವಾಗಿ ಇಡ್ತಕ್ಕಂಥ ಶಕ್ತಿಯನ್ನು ನಾವು ರಾಗಿಯಲ್ಲಿ ಕಾಣಬಹುದು. ಹಾಗಾಗಿ ಭಾಳ ಜನ ಬಾಡಿ ಬಿಲ್ಡಿಂಗ್ ಮಾಡಬೇಕು, ತುಂಬ ಆಕರ್ಷಿತವಾದ ಮೈಕಟ್ಟನ್ನು ನಾವು ಪಡಿಬೇಕು ಅಂತಕ್ಕಂಥ ಆಸೆಯನ್ನು ಹೊಂದಿರ್ತಾರೆ. ಅಂಥವರು ರಾಗಿಯನ್ನು ಸೇವನೆ ಮಾಡಿ ಅದ್ಭುತವಾಗಿ ನಿಮ್ಮ ಶರೀರ ಗಟ್ಟಿಯಾಗುತ್ತೆ. ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತು ಮಾಂಸಖಂಡಗಳ ಬಲವರ್ಧನೆಗಷ್ಟೇ ಅಲ್ಲ, ಇದು ಮನಸ್ಸನ್ನು ಕೂಡ ಭಾಳ ಪ್ರಸನ್ನವಾಗಿಡ್ತದೆ. ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಯನ್ನು ಹಾಗೂ ನಮ್ಮ ಚಿತ್ತ ಚಂಚಲತೆಯ ಸಮಸ್ಯೆಗಳನ್ನು, ಮನೋರೋಗಗಳನ್ನು ಬರದಂತೆ ತಡಿತಕ್ಕಂಥ ಶಕ್ತಿಯನ್ನು ನಾವು ಈ ಒಂದು ರಾಗಿಯಲ್ಲಿ ಕಾಣಬಹುದು. ಅದಕ್ಕೆ ರಾಗಿಯನ್ನು ತಿಂದವನು ಯೋಗಿಯಾಗುವನು. ಸರ್ವಜ್ಞರು ಹೇಳಿದಾರಲ್ಲ, ರಾಗಿ ಯೋಗಿಯಾಗುವುದು ಅಂತ ಹೇಳ್ತಾರೆ. ರಾಗಿಯನ್ನು ತಿಂದವರು ಯೋಗಿಯಾಗುವರು. ಹಾಗಾಗಿ ರಾಗಿಯ ಸೇವನೆಯಿಂದ ನಿಮ್ಮ ಮೆದುಳು ಕೂಡ ಚುರುಕಾಗುತ್ತೆ, ಮೆದುಳು ಕೂಡ ಕ್ರಿಯಾಶೀಲವಾಗುತ್ತೆ. ಹೀಗೆ ಇದು ಮೇಧಸ್ಸನ್ನು, ಒಳ್ಳೆಯ ಗುಡ್ ಫ್ಯಾಟನ್ನು ನಮಗೆ ಶರೀರಕ್ಕೆ ಒದಗಿಸ್ತದೆ. ಮೇಧಸ್ಸು ಅಂತ ನಮ್ಮ ಶರೀರದಲ್ಲಿ ಭಾಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಧಾತು ಅದು. ಆ ಮೇಧಸ್ಸನ್ನು ಕ್ರಿಯಾಶೀಲವಾಗಿಡೋದ್ರೊಂದಿಗೆ ನಮ್ಮ ಶರೀರದಲ್ಲಿ ಜಾಯಿಂಟ್ಸ್ ಪೇನ್ ಬರದಂಗೆ ಹಾಗೂ ಆ ಒಂದು ಶರೀರದಲ್ಲಿ ಈ ವೃಕ್ಷತೆ ಉಂಟಾಗುವ ಒಂದು ಕಾರಣದಿಂದಾಗಿ ಬರ್ತಕ್ಕಂಥ ಹಲವಾರು ವಾತ ವಿಕಾರಗಳಿಂದ ನಮ್ಮನ್ನು ಇದು ರಕ್ಷಣೆ ಮಾಡುತ್ತೆ. ಮೇಧಸ್ಸಿನ ಒಂದು ಪೋಷಣೆಯನ್ನು ಮಾಡೋದ್ರ ಜೊತೆಗೆ ನಮ್ಮ ಶರೀರವನ್ನು ವಾತಜನ್ಯವಾದ ವ್ಯಾಧಿಗಳಿಂದ ತಡೆಗಟ್ಟುವ ಶಕ್ತಿಯನ್ನು ಇದು ಹೊಂದಿದೆ. ಹಾಗೂ ಮೇಧಸ್ಸು ಕ್ರಿಯಾಶೀಲಗೊಂಡಾಗ ನಮ್ಮ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಒಂದು ಫ್ಲೆಕ್ಸಿಬಿಲಿಟಿ ಹೆಚ್ಚಿಗೆ ಆಗ್ತದೆ. ಹಾಗೂ ನಮ್ಮ ಒಳಗಿರ್ತಕ್ಕಂಥ ಆರ್ಗನ್ಸ್ಗಳಲ್ಲಿ ಕ್ಯಾಲ್ಸಿಫಿಕೇಷನ್ ಆಗ್ತಕ್ಕಂಥ ಸಮಸ್ಯೆ ಎದುರಾಗೋದಿಲ್ಲ. ಕ್ಯಾಲ್ಸಿಫಿಕೇಷನ್ನಿಂದ ಏನಾಗ್ತದೆ, ಹೃದಯ ತೊಂದರೆ ಆಗ್ತದೆ. ಆ ಕ್ಯಾಲ್ಸಿಫಿಕೇಷನ್ ಹೆಚ್ಚಾದಾಗ ಬೇರೆ ಬೇರೆ ಆರ್ಗನ್ಸ್ಗಳಲ್ಲಿ ಪಿತ್ತ ಮತ್ತು ವಾತವಿಕಾರದಿಂದ ಹ್ಯಾಮರೇಜ್ಗಳಾಗಲಿಕ್ಕೆ, ಕ್ಲಾಟ್ಸ್ಗಳಾಗಲಿಕ್ಕೆ ಪ್ರಾರಂಭ ಆಗ್ತವೆ. ಅಂಥ ಗಂಟುಗಳಾಗಬಾರ್ದು, ಶರೀರ ಶುದ್ಧವಾಗಿರಬೇಕಂದ್ರೆ ಮೇಧಸ್ಸು ಅಂತಕ್ಕಂಥ ಒಂದು ಧಾತು ಕ್ರಿಯಾಶೀಲವಾಗಿರಬೇಕು. ಅದನ್ನು ಕ್ರಿಯಾಶೀಲವಾಗಿಡುವ ಕೆಲಸವನ್ನು ರಾಗಿ ಮಾಡುತ್ತೆ. ಅಂಥ ಸಮಸ್ಯೆಗಳಿಗೆ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ನಾವು ಪಾರಾಗಬೇಕು, ಬರದಂತೆ ನಮ್ಮ ಶರೀರವನ್ನು ಕಾಪಾಡಿಕೊಳ್ಬೇಕು ಅಂದರೆ ನಾವು ನಿತ್ಯವೂ ಕೂಡ ರಾಗಿ ಸೇವನೆ ಮಾಡೋದು ಬಹಳ ಒಳ್ಳೆಯದು.
ಹೀಗೆ ಮಾಂಸಖಂಡಗಳನ್ನು ಜೊತೆಗೆ ಅಸ್ಥಿಯನ್ನು ಮತ್ತು ಶುಕ್ರಧಾತುವನ್ನು ಕೂಡ ಇದು ಬಹಳ ಕ್ರಿಯಾಶೀಲಗೊಳಿಸುತ್ತೆ. ಇದರಲ್ಲಿ ಶುಕ್ರವನ್ನು ಕ್ರಿಯಾಶೀಲಗೊಳಿಸುವ ಎಲ್ಲ ಜೀವಸತ್ವಗಳು, ಸೂಕ್ಷ್ಮ ಪೋಷಕಾಂಶಗಳು ಇದ್ದಾವೆ. ಇದು ನಮ್ಮ ಶರೀರದ ಈ ಆ ಧಾತುಗಳ ಒಂದು ವಿಕಾಸದ ಜೊತೆಗೆ ನಮ್ಮ ಶರೀರದಲ್ಲಿ ಒಂದು ಓಜಸ್ಸನ್ನು, ತೇಜಸ್ಸನ್ನು, ಪ್ರಾಣಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಹಾಗೆಯೇ ಇದರ ಸೇವನೆಯಿಂದಾಗಿ ಅಜೀರ್ಣದ ಸಮಸ್ಯೆ ಬರೋದಿಲ್ಲ, ಮಲಬದ್ಧತೆಯ ಸಮಸ್ಯೆ ಬರೋದಿಲ್ಲ. ಯಾಕೆಂದರೆ ಇದು ಫೈಬರ್ ಅಂಶವನ್ನು ಹೊಂದಿರತಕ್ಕಂಥದ್ದು. ಹಾಗೆಯೇ ಇದು ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಆಗಿರೋದ್ರಿಂದ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಯಿಂದ ನಾವು ಪಾರಾಗಬಹುದು. ಆದರೆ ಇದನ್ನು ಮುದ್ದೆ ಮಾಡ್ಕೊಂಡು ತಿನ್ನೋದು ಅಥವಾ ರೊಟ್ಟಿ ಮಾಡ್ಕೊಂಡು ತಿನ್ಬೇಕಾದ್ರೆ ಮೆತ್ತಗೆ ಮಾಡ್ಕೊಂಡು ತಿನ್ನೋದು, ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನೋದು ಬಹಳ ಮುಖ್ಯ. ಇದರ ಹಾಲನ್ನು ಸೇವನೆ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ವ್ಯವಸ್ಥೆ ತುಂಬ ಸ್ಟ್ರಾಂಗ್ ಆಗುತ್ತೆ, ರೋಗ ಪ್ರತಿರೋಧಕ ಶಕ್ತಿ ತುಂಬ ಗಟ್ಟಿಯಾಗುತ್ತೆ. ಹಾಗೆಯೇ ಇದರ ಸೇವನೆಯನ್ನು ಮಾಡೋದ್ರಿಂದ ಆಯಸ್ಸು ದೀರ್ಘಾಯುಹು ಅಂತ ಹೇಳ್ತಾರೆ. ಅಂದರೆ ಆಯಸ್ಸು ನಮ್ಮದು ಗಟ್ಟಿಯಾಗಿರ್ತದೆ, ಚೆನ್ನಾಗಿರ್ತದೆ ಆಯಸ್ಸು. ಅದಕ್ಕಾಗಿ ಈ ರಾಗಿಯನ್ನು ತಾವೆಲ್ಲ ಬಳಸೋದ್ರ ಮೂಲಕ ಇದರ ಆರೋಗ್ಯದ ಲಾಭಗಳನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಕೊನೆಗೆ ಈ ರಾಗಿಯನ್ನು ಹಾಲಿನ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ಹೆಚ್ಚು ಲಾಭ ಅಂತ ಹೇಳಿದೆ. ಆ ಒಂದು ರಾಗಿ ಹಾಲನ್ನು ಹೇಗೆ ಮಾಡ್ಕೊಳ್ಳೋದಂದರೆ, ರಾಗಿಯನ್ನು ಒಂದು ದಿವಸ ನೆನೆಸೋದು. ನೆನೆಸಿದ ಮೇಲೆ ಅದನ್ನು ಏನು ಮಾಡಬೇಕು, ನೀರು ತೆಗೆದ್ಬಿಟ್ಟು ಒಂದು ಬಟ್ಟೆಗೆ ಹಾಕಿ ಕಟ್ಟೋದು ನೆಂದಿರ್ತಕ್ಕಂಥ ರಾಗಿಯನ್ನು. ಅದು ನೆಕ್ಸ್ಟ್ ದಿವಸ ಆದಮೇಲೆ ಏನಾಗಿರುತ್ತದು, ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿರುತ್ತೆ, ಹಾಗೆ ಸಂಪೂರ್ಣವಾಗಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ನೆಂದಿರುತ್ತೆ. ಅದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿದಾಗ ಅದೇನಾಗುತ್ತೆ, ಪೇಸ್ಟ್ ಥರ ಆಗುತ್ತೆ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಬೇಕು. ಮತ್ತೊಂದು ಸಲ ಅದನ್ನು ಏನು ಮಾಡಬೇಕು, ಮತ್ತೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸಿಗೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಚಟ್ನಿ ರುಬ್ಕೊಳ್ತಿರಲ್ಲ, ಆ ಹದಕ್ಕೆ ಅದನ್ನು ರುಬ್ಕೊಳ್ಬೇಕು. ಆ ರುಬ್ಬಿದ ಮೇಲೆ ಮತ್ತೆ ಅದನ್ನು ಹಿಂಡಬೇಕು. ಹಿಂಡಿದ ಮೇಲೆ ಅದರದ್ದು ಒಂದು ಸತ್ವ ಬರ್ತಲ್ಲ, ಇನ್ನೊಂದು ಸ್ವಲ್ಪ ಗಟ್ಟಿ ಗಟ್ಟಿ, ಅದಕ್ಕೆ ಮತ್ತೆ ನೀರು ಹಾಕಿ ಮತ್ತೊಂದು ಸಲ ಮತ್ತೊಂದು ಸಲ ಮತ್ತೊಂದು ಸಲ ಹೀಗೆ ಮೂರ್ನಾಲ್ಕು ಸರಿ ಅದನ್ನು ಮಿಕ್ಸಿಗೆ ಹಾಕೋದು, ಬಟ್ಟೆಗೆ ಹಾಕಿ ಹಿಂಡೋದು. ಈ ರೀತಿ ಮಾಡಿದಾಗ ಅದರ ಒಳಗಿರ್ತಕ್ಕಂಥ ಎಲ್ಲ ಒಂದು ಸತ್ವ ಆ ಹಾಲಿನಲ್ಲಿ ಸೇರಿಕೊಳ್ತದೆ, ಆ ಬೆಳ್ಳಗೆ ಹಾಲು ಬರ್ತದೆ. ಆಮೇಲೆ ಅದನ್ನು ನೀವು ಬೆಲ್ಲ ಹಾಕ್ಕೊಂಡಾದರೂ ಕುಡಿಬೋದು, ಅಥವಾ ಜೇನು ಹಾಕ್ಕೊಂಡಾದರೂ ಕುಡಿಬೋದು, ಅಥವಾ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಾದರೂ ಕುಡಿಬೋದು. ಹೀಗೆ ಈ ಹಾಲನ್ನು ಕುಡಿಯೋದ್ರಿಂದ ನಿಮಗೆ ಯಾವತ್ತೂ ಕ್ಯಾಲ್ಸಿಯಂ ಕೊರತೆ ಬರೋದಿಲ್ಲ. ಕ್ಯಾಲ್ಸಿಯಂಗೆ ಎಂತೆಂಥ ಮಾತ್ರೆಗಳನ್ನು ತೆಗೆದುಕೊಳ್ತಾ ಇದ್ದೀವಿ, ಅದರಿಂದ ಎಷ್ಟೆಷ್ಟು ಸೈಡ್ ಎಫೆಕ್ಟ್ ಆಗ್ತಾಯಿದೆ, ಅದು ಕಿಡ್ನಿ ಮೇಲೆ, ಲಿವರಿನ ಮೇಲೆ, ಹೃದಯದ ಮೇಲೆ, ಮೆದುಳಿನ ಮೇಲೆ ತುಂಬ ಅಡ್ಡ ಪರಿಣಾಮ ಆಗ್ತದೆ. ಅದಕ್ಕಾಗಿ ನ್ಯಾಚುರಲ್ ಆಗಿ ನೀವು ಈ ಒಂದು ಹಾಲು, ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ ಪ್ಯಾಕೆಟ್ ಹಾಲಿನಿಂದ ಕ್ಯಾನ್ಸರ್ ಬರ್ತಾಯಿದೆ. ಯಾಕಂದರೆ ಅದಕ್ಕೆ ಕೆಮಿಕಲ್ ಪ್ರೊಸೀಜರ್ ಮಾಡಿರ್ತಾರೆ. ಮತ್ತು ಪ್ಲಾಸ್ಟಿಕ್ಕಲ್ಲಿ ಬರ್ತಕ್ಕಂಥ ಹಾಲು ಭಾಳ ಡೇಂಜರ್, ಅದು ಕ್ಯಾನ್ಸರಿಗೆ ಮೂಲ ಕಾರಣ ಅಂತ ನಾವು ರಿಸರ್ಚ್ ಮೂಲಕ ತಿಳ್ಕೊಬೋದು. ಅದಕ್ಕೆ ಅಂಥ ಒಂದು ಪ್ಯಾಕೆಟಲ್ಲಿ ಬರ್ತಕ್ಕಂಥ ಪ್ಲಾಸ್ಟಿಕ್ ಹಾಲನ್ನು ಕುಡಿಯೋದಕ್ಕಿಂತ ನೀವು ಮನೆಯಲ್ಲೇ ಹಸುಗಳಿಲ್ಲ, ಹಸುಗಳನ್ನು ನಾವು ಅಲ್ಲೇ ಹೋಗಿ ಹಾಲು ತರಬೇಕಂದ್ರೆ ಆಗೋದಿಲ್ಲ, ಸಿಟಿಲಿ ವಾಸ ಮಾಡ್ತಕ್ಕಂಥವ್ರು ನಮಗೆ ತುಂಬ ಕಷ್ಟ ಆಗುತ್ತೆ ಅನ್ನೋರು ರಾಗಿ ಹಾಲು ಮಾಡ್ಕೊಂಡು ಕುಡೀರಿ. ಹಾಗಾಗಿ ರಾಗಿ ಹಾಲಲ್ಲೂ ಕೂಡ ನಿಮಗೆ ಆ ಹಾಲಿನ ರೀತಿಯಲ್ಲಿ ಹಲವಾರು ಪೋಷಕಾಂಶಗಳು ಸಿಗ್ತವೆ. ಅದ್ಭುತವಾಗಿ ಈ ಪಾಕೆಟ್ ಹಾಲು ಕುಡಿಯೋದಕ್ಕಿಂತ ಈ ಹಾಲು ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಕೆಲವರು ಈ ಹಾಲನ್ನು ಯಾರು ಕುಡಿಲಿಕ್ಕಾಗೋದಿಲ್ಲ ಅಂದರೆ ಈ ಕೋಲ್ಡ್ ಅಲರ್ಜಿಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಹಾಗೂ ಕಿಡ್ನಿ ಸಮಸ್ಯೆ ಕಿಡ್ನಿ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು, ಯಾಕೆಂದರೆ ಲಿಕ್ವಿಡ್ ಕಮ್ಮಿ ಕುಡಿಬೇಕಂತ ಹೇಳಿರ್ತಾರೆ. ಹಾಗೂ ಏನಾದರೂ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ, ಆರೋಗ್ಯದ ಸಮಸ್ಯೆಗಳ, ಕಠಿಣ ಸಮಸ್ಯೆಗಳಿಗೆ ಒಳಗಾಗಿರ್ತಕ್ಕಂಥವ್ರು ಇದನ್ನು ಕುಡಿಲಿಕ್ಕಾಗೋದಿಲ್ಲ. ಉಳಿದಂತೆ ಎಲ್ಲರೂ ಕುಡಿಬೋದು. ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು ವೈದ್ಯರ ಸಲಹೆಗನುಸಾರವಾಗಿ ಇದನ್ನು ಬಳಸ್ಬೋದು. ಈ ಮಾಹಿತಿ ಇಷ್ಟ ಆದರೆ ಈ ವಿಡಿಯೋನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ಪೇಜ್ ಇದೆ ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳನ್ನು ಯೋಗ ಆಯುರ್ವೇದದ ಮೂಲಕ ಸರಿಪಡಿಸ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣ.